ರಾಷ್ಟ್ರ ರಾಜಕಾರಣದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿರುವ ನ್ಯಾಷನಲ್ ಹೆರಾಲ್ಡ್ ಕೇಸ್ ವಿಷಯದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನದೇ ಸಮರ್ಥನೆ ಮಾಡಿಕೊಳ್ತಾ ಇದ್ರೆ, ಇತ್ತ ಬಿಜೆಪಿ ಪಕ್ಷ ಕಾಂಗ್ರೆಸ್ ಪಕ್ಷದ ವಿರುದ್ಧ ಪ್ರತಿಭಟನೆಗೆ ಇಳಿದಿದೆ. ಕಾಫಿನಾಡು ಚಿಕ್ಕಮಗಳೂರಿನ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಗರದ ಆಜಾದ್ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ ಸಂತೋಷ್ ಕೋಟ್ಯಾನ್ ಹಾಗೂ ಬಿಜೆಪಿಯ ಎಲ್ಲ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಗುಡುಗಿದ್ರು.
ಐದು ಸಾವಿರ ಸ್ವತಂತ್ರ ಹೋರಾಟಗಾರರು ಸೇರಿ ಶುರು ಮಾಡಿದಂತ ಈ ಒಂದು ಸಂಸ್ಥೆ ಇವತ್ತು ಕೇವಲ ಐದು ಜನ ಕೈಯಲ್ಲಿ ಸಿಕ್ಕಿ ನರಳುತ್ತಿದೆ. ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಕಾಂಗ್ರೆಸ್ನ ಮುಖವಾಹಿನಿಯಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದಂತ ಒಂದು ಸಂಸ್ಥೆ ಇವತ್ತು ನಕಲಿ ಗಾಂಧಿಗಳ ಕುಟುಂಬದ ಕೈಗೆ ಸಿಲುಕಿ ಭ್ರಷ್ಟಾಚಾರದ ಕೂಪಲ್ಲಿ ನರಳುತ್ತಾ ಇದೆ. ಏನಿವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅವರು ಇವರ ಮೇಲೆ ಕೇಸನ್ನು ದಾಖಲಿಸಿದ್ರು. ಅಲ್ಲಿಯ ಇಲ್ಲಿಯವರೆಗೂ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹಾಗೂ ಅವರ ಇತರ ಸಹಚರರು ಏನು ಶ್ಯಾಮ್ ಪಿತ್ರೋಡ ಅವನು ಸೇರಿದಂತೆ ಈ ದೇಶದ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕಂತ ಮಲ್ಲಿಕಾರ್ಜುನ್ ಖರ್ಗೆ ಒಳಗೊಂಡಂತೆ ಇವರೆಲ್ಲರೂ ಈ ಒಂದು ಭ್ರಷ್ಟಾಚಾರದ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದಾರೆ. ಇದರ ವಿಸ್ತಾರವಾಗಿ ಮುಂದೆ ಮಾತಾಡಿರುವಂತಹ ಪುಟ್ಟಸ್ವಾಮಿ ಅಣ್ಣವರು ಈ ಹಗರಣದ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ನಾನು ಈ ಸಂದರ್ಭದಲ್ಲಿ ಇಷ್ಟನ್ನು ಮಾತ್ರ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ದೇಶದ ಸ್ವತಂತ್ರ ಹೋರಾಟಗಾರರಿಗೆ ಅವಮಾನ ಮಾಡೋದು, ಸಂವಿಧಾನಕ್ಕೆ ಅವಮಾನ ಮಾಡೋದು ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ಸಿಗರು. ಭ್ರಷ್ಟಾಚಾರದ ಪಿತಾಮಹ ಯಾರು ಅಂದ್ರೆ ಅದು ಕಾಂಗ್ರೆಸ್ಸಿಗರು. ದೇಶಾದ್ಯಂತ ಇವತ್ತು ಎಲ್ಲ ಇಡೀ ಕಚೇರಿಗಳ ಮುಂದೆ ಇವರು ಡ್ರಾಮಾವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ತನಿಖೆ ಸಂಸ್ಥೆಗಳು ಇವ್ರ ಮೇಲೆ ಯಾವಾಗ ಆರೋಪನ ಮಾಡ್ತಾರೆ, ಆರೋಪ ಮಾಡಿದ ತಕ್ಷಣ ಒಂದಿಷ್ಟು ಗೂಂಡಾಗಳನ್ನ ಕಳಿಸಿ ಆ ಪ್ರತಿಭಟನೆ ಅವ್ರ ಕಚೇರಿಗಳ ಮುಂದೆ ಪ್ರತಿಭಟನೆ ಮಾಡ್ತಾರೆ. ನೀವು ಪ್ರತಿಭಟನೆ ಮಾಡಬೇಕಾಗಿರೋ ಕಾಂಗ್ರೆಸ್ಸಿಗರೇ, ನಿಮ್ಮ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಕಾಂಗ್ರೆಸ್ಸಿಗರೇ ನೀವು ಪ್ರತಿಭಟನೆ ಮಾಡಬೇಕಾಗಿರೋದು ಅಲ್ಪಸಂಖ್ಯಾತರ ಓಲೈಕೆಗಾಗಿ ಏನು ಮೀಸಲಾತಿ ಕೊಟ್ಟಿದ್ದಾರೆ ಅದ್ರ ವಿರುದ್ಧ. ಏನು ನೀವು ಪ್ರತಿಭಟನೆ ಮಾಡಬೇಕಾಗಿರೋದು ಅವೈಜ್ಞಾನಿಕವಾಗಿ ಜಾತಿ ಗಣತಿ ತಂದಿದ್ದಾರೆ ಅದ್ರ ವಿರುದ್ಧ. ನೀವು ಪ್ರತಿಭಟನೆ ಮಾಡಬೇಕಾಗಿರೋರು ಬೆಲೆ ಏರಿಕೆ ವಿರುದ್ಧ. ನಿಮ್ಗೆ ನಾಚಿಕೆ ಆಗ್ಬೇಕು. ಈ ದೇಶದ ಈ ದೇಶದ ಆಸ್ತಿಯನ್ನು ಕೊಳ್ಳೆ ಹೊಡೆಯೋರು ಕೊಳ್ಳೆ ಹೊಡೆಯೋರ ಪರವಾಗಿ ನೀವು ಪ್ರತಿಭಟನೆಯನ್ನ ಮಾಡ್ತೀರಾ, ನಿಮ್ಗೆ ನಾಚಿಕೆ ಆಗ್ಬೇಕು. ಇನ್ನೊಬ್ಬ ಕರ್ನಾಟಕದಲ್ಲಿ ಟ್ರೋಲ್ ಮಿನಿಸ್ಟರ್ ಇದ್ದಾನೆ. ಯಾರು ಕರ್ನಾಟಕದ ಟ್ರೋಲ್ ಮಿನಿಸ್ಟರ್? ಯಾರು? ಪ್ರಿಯಾಂಕ ಖರ್ಗೆ. ಅವನು ಹೇಳ್ತಾನೆ, ಇಡೀ ಇವತ್ತು ಇನ್ಕಮ್ ಟ್ಯಾಕ್ಸ್ ಇವತ್ತು ಆರ್ ಎಸ್ ಎಸ್ ಕಚೇರಿ ಮೇಲೆ ದಾಳಿ ಮಾಡ್ಬೇಕು, ಯಾಕೆ ಮಾಡ್ತಾ ಇಲ್ಲ ಅಂತ. ಸ್ವಾಮಿ, ಆರ್ ಎಸ್ ಎಸ್ ಕಚೇರಿ ಕಟ್ಟಿರೋದು ಇವತ್ತು ದೇಶದಲ್ಲಿರುವಂತ ಲಕ್ಷಾಂತರ ಸ್ವಯಂ ಸೇವಕರ ಹಣದ ಬೆವರದ ಹಣ.
ಕಟ್ಟಿರುವಂತದ್ದು. ನಿಮ್ಮ ರೀತಿ ಏನ್ ನೀವು ಕಟ್ತಾ ಇದೀರಲ್ಲ ಮಿಲನ್ ಥಿಯೇಟರ್ ಪಕ್ಕ, ಆ ಭ್ರಷ್ಟಾಚಾರದ ಹಣದಲ್ಲಿ ಏನ್ ಕಟ್ತಾ ಇದೀರಾ, ಆ ರೀತಿ ಕಚೇರಿಗಳಲ್ಲ ಆರ್ ಎಸ್ ಎಸ್ ಕಚೇರಿ. ಆರ್ ಎಸ್ ಎಸ್ ಕಚೇರಿ ಮೇಲೆ ದಾಳಿ ಮಾಡಿದ್ರೆ ನಿಮ್ಗೆ ಸಿಗೋದೇನು? ಒಂದ್ ಟೇಬಲ್, ಕುರ್ಚಿ, ಜಮಖಾನ, ಒಂದ್ ಬ್ಯಾಗು. ಇದ್ ಬಿಟ್ರೆ ನಿಮಗೆ ಇನ್ನೇನು ಸಿಗಲ್ಲ. ಟ್ರೋಲ್ ಮಿನಿಸ್ಟ್ರೇ, ಮಾತಾಡುವಾಗ ನಿಮಗೆ ಎಚ್ಚರಿಕೆ ಇರಲಿ. ನೀವು ನಿಮ್ಮ ತಂದೆ ಕಾಲದಿಂದಲೂ ಆರ್ ಎಸ್ ಎಸ್ ನ ವಿರೋಧ ಮಾಡ್ತಾ ಬಂದೀರಾ. ಆದ್ರೆ ಇವತ್ತು ಆರ್ ಎಸ್ ಎಸ್ ನೂರು ವರ್ಷಕ್ಕೆ ಬಂದು ನಿಂತಿದೆ. ಎಚ್ಚರಿಕೆ ಇರಲಿ ನೀವು ಸಂಘದ ಬಗ್ಗೆ ಮಾತಾಡುವಾಗ. ಕಾಂಗ್ರೆಸ್ಸಿಗರೇ, ನೈತಿಕ ನೈತಿಕತೆ ಇದ್ದರೆ ನಿಮ್ಮ ನಾಯಕನ ವಿರುದ್ಧ ನೀವು ಪ್ರತಿಭಟನೆ ಮಾಡಿ. ಈ ಪ್ರತಿಭಟನೆಯ ಮೂಲ ಉದ್ದೇಶ ನೈತಿಕ ಹೊಣೆ ಹೊತ್ತು ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಹಾಗೂ ಸಂಸತ್ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅನ್ನೋ ಆಗ್ರಹದೊಂದಿಗೆ ನಾವು ಈ ಪ್ರತಿಭಟನೆ.
ಈ ಅಸೋಸಿಯೇಟೆಡ್ ಜನರಲ್ ಲಿಮಿಟೆಡ್ ಏನಿದೆ, ಇದು ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಮುಳುಗಿದೆ. ಇಡೀ ಸಂಸ್ಥೆ ಇಡೀ ಸಂಸ್ಥೆಯಲ್ಲಿ ಎರಡ್ ಸಾವಿರ ಕೋಟಿ ರೂಪಾಯಿ ನೇರವಾಗಿ ಹಗರಣ ನಡೆದಿದೆ ಅನ್ನೋದು ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಗೊತ್ತಾಗಿದೆ, ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಗೊತ್ತಾಗಿದೆ. ಇದನ್ನ ಇಡಿ ಅವರು ಬಯಲಿಗೆ ತಂದು ಪ್ರಕರಣ ದಾಖಲು ಮಾಡಿಕೊಂಡ್ರೆ ಬಿಜೆಪಿ ವಿರುದ್ಧ ಗೂಬೆ ಕೂರಿಸುವ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಇವ್ರಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇದೆ. ಇವ್ರಿಗೆ ನಕಲಿ ಗಾಂಧಿ, ಕಳ್ಳ ಗಾಂಧಿ.
Isiri Today, voice of democracy.